ಸೈಟ್ ಕ್ಲೀನ್ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ ನಾನು, ಸ್ಯಾಂಡ್ರಿಯಾ ಆ್ಯಂಡ್ ಸಿಯಾನ್ನ ಮತ್ತು ಹಸ್ಬೆಂಡ್. ಹೋದ್ಮೇಲೆ ಅಲ್ಲಿ ಹೋದ್ಮೇಲೆ ವಿಡಿಯೋ ಮಾಡ್ತೇನೆ. ಬನ್ನಿ ಬನ್ನಿ, ಹೋಗುವ ಹೋಗುವ. ಮಾಸ್ನ ನಿಮಗೆ ಎಲ್ಲಿದೆ? ವೈಟ್ ರೈಸು ಕತ್ತಾಗಿದೆ. ಹೋಗುವ, ಲೇಟ್ ಆಗ್ತದೆ ಬಿಸಿಲು ಬಂದರೆ. ಈಗಲೇ ಬೇಗ ಹೋಗಿ ಬರುವ. ಹೆಲ್ಮೆಟ್ ಹಾಕ್ಕೊಂಡಿದ್ದೇನೆ, ಕಾಣೋದಿಲ್ಲ ನಾನು.
ವಿಸಿಟ್ ಬೈಕ್ ಬೈಟ್ ಕೆಲಸ.
ತುಂಬ ದಿನ ಆಯಿತು ಹೋಗಲಿಲ್ಲ, ಸೊ ಇವತ್ತು ಹೋಗ್ತಾ ಇದ್ದೇವೆ. ಹೋಗಿ ಮೇಲೆ ವಿಡಿಯೋ ಮಾಡ್ತೇನೆ.
ಇಲ್ಲಿ. ಬಂದ.
ಎಷ್ಟು ಕಿಲೋಮೀಟರ್ ಇದೆ ಸೈಟ್ ಇಲ್ಲಿಂದ? ನಾಲ್ಕು ಕಿಲೋಮೀಟರ್ ಉಂಟು. ಜಾಗ ಇದೇ ನೋಡಿ ನಮ್ಮದು ಸೈಟ್. ಕ್ಲೀನ್ ಮಾಡಬೇಕೀಗ. ಅಲ್ಲಿ ಎರಡು ರೂಮ್ ಕಟ್ಟಿದ್ದಿದೆ. ಸೊ ತುಂಬ ದಿನ ಆಯಿತು ನಾವು ಕ್ಲೀನ್ ಮಾಡಿ ಇದನ್ನು. ಒಂದು ವರ್ಷನೇ ಆಯಿತಾ, ಎರಡು ವರ್ಷನೇ ಆಯಿತಾ ಅಂತ ಗೊತ್ತಿಲ್ಲ. ಸೊ ಎಲ್ಲ ಕ್ಲೀನ್ ಮಾಡಬೇಕು. ಮೊನ್ನೆ ಇಲ್ಲಿ ಮರಳು ಇಲ್ಲೇ ಇತ್ತಲ್ಲ, ಇಲ್ಲಿ ಮರಳು ಮಾರಿದ್ದಾರೆ, ತುಂಬ ಇತ್ತು ಮರಳು. ಮರಳು ಉಸುಕ್ ಅಂತ ಹೇಳ್ತಾರಲ್ಲ, ಅದು ಮಾರಿದ್ದಾರೆ. ಜಾಸ್ತಿ ಇರಲಿಲ್ಲ, ಸ್ವಲ್ಪನೇ ಇತ್ತಂತ. ನೋಡಿ, ಇದು ಎಲ್ಲ ಮನೆ. ಇಲ್ಲೇ ಬಂದು ಇರ್ಬೋದು ನನ್ನ ಗಂಡ ಜಗಳ ಮಾಡಿದ್ರು. ನೋಡಿ ಮಾಡಿದ್ದು ನೋಡಿ, ಕಟ್ ಮಾಡಲಿಕ್ಕೆ ಮರ ಎಲ್ಲ. ಸಿಯಾನ, ಈಚೆ ಬಾ ಚಿನ್ನ, ಈಚೆ ಬಾ, ಇಲ್ಲಿ ಕೊಂಡ್ರು ಬಾ. ಶಾಂಡ್ರಿ ಹಟ್ಟ ಹಟ್ಟಿ ಕೂರು ಬಾ, ಇಲ್ಲಿ ಕೂರು, ಶಾಂಡ್ರಿ ಹತ್ರ ಕೂರು. ಹಂಗೆ ಚಿನ್ನ. ನಾನು ಇನ್ನು ಮರ ಎಲ್ಲ ಕಟ್ ಮಾಡಿ ಮತ್ತೆ ಸಿಗುವ ಸಿಗ್ತೇನೆ. ನಾನು ಕೆಲಸ ಮಾಡ್ತೇನೆ ಇನ್ನು. ಸೊ ಮತ್ತೆ ವಿಡಿಯೋ ಮಾಡ್ತೇನೆ. ಅಲ್ಲೆಲ್ಲ ಕಟ್ ಮಾಡಿ ಬಂದೆ, ಸುಸ್ತಾಯಿತು. ಸೊ ಕೂತಿದ್ದೆ ನೋಡಿ. <laughs> ಶ್ಯಾಂಡ್ರೇಶ್ ಏನೋ ತಿಂತಾ ಇದ್ದಾರೆ. ಕೆಲಸ ಮಾಡಿದವರು ನಾವು, ಅವರು ಸುಮ್ಮನೆ ಕೂತಿದ್ದಾರೆ. ಹಸಿವಾಗಿದೆ ಕೂತು. ಬರುವಾಗ ತಿಂದು ಬಂದಿದ್ದಾರೆ ಮನೆಯಿಂದ ಬರುವಾಗ. ಪಡ್ಡು, ಬೇಳೆ ಸಾರು, ಚಟ್ನಿ ಎಲ್ಲ ಮಾಡಿದ್ದೆ. ಸೊ ತಿಂದು ಬಂದಿದ್ದಾರೆ ನೋಡಿ. ಶಂಡ್ರಿ, ಎಲ್ಲಿ ಬಂದಿದ್ದೇವೆ ನಾವು? ಸೈಟ್. <laughs> ಹಸ್ಬೆಂಡ್ ಇದ್ದಾರೆ ನೋಡಿ ಅಲ್ಲಿ, ಕಾಣೋದಿಲ್ಲ ಅಂತ, ಕಾಣ್ತಾ ಇಲ್ವಾ ಅಂತ ನಿಲ್ಲಿ. ಅಲ್ಲಿದ್ದಾರೆ ನೋಡಿ. ಸೊ ಅದೆಲ್ಲ ಮರ ಕಟ್ ಮಾಡಬೇಕು. ಇದು ರೂಮ್ ಒಳಗೂ ಕೂಡ ಬಳ್ಳಿ ಇದೆ ನೋಡಿ, ಎಲ್ಲ ಗಿಡ ಮರ ಎಲ್ಲ ಅದು. ಸೊ ಎಲ್ಲ ಕಟ್ ಮಾಡಬೇಕು. ಆ ತೆಂಗಿನ ಮರ ನಮ್ದಾ? ಆಚೆದ್ದಂತ ಅದು. ಆಚೆ ಬೇರೆದವ್ರ ಮನೆ ಉಂಟು. ಸೊ ಅಲ್ಲಿ ಉಂಟು, ಎಲ್ಲ ತೆಗಿಬೇಕು. ಇದು ಸ್ಟಾರ್ಟಿಂಗು ಮೂರು ವರ್ಷದ ಹಿಂದೆ ನಾವು ಇದನ್ನು ಕ್ಲೀನ್ ಮಾಡ್ತಿದ್ವಿ. ಇದು ಮರ ಉಂಟಲ್ಲ, ಇದು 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 ಎಷ್ಟು ಚಿಕ್ಕದಿತ್ತು ನೋಡಿ, ಈಗ ಎಷ್ಟು ದೊಡ್ಡದಾಗಿದೆ. ಸೊ ನೋಡಿ ಎಷ್ಟು ಬೇಗ ಬೆಳೀತಾವಲ್ಲ ಮರ ಎಲ್ಲ. ಕಟ್ ಮಾಡಬೇಕೆಲ್ಲ. ನಾನು ಅಲ್ಲಿ ಕಟ್ ಮಾಡಿ ಬಂದೆ, ಕಾಣೋದಿಲ್ವಾ ಅಂತ ಮುಂದೆ ಮುಂದೆದ್ದು ಸ್ವಲ್ಪ ಕಟ್ ಮಾಡ್ಕೊಂಡು ಬಂದೆ. ಸೊ ಇನ್ನು ಈಚೆದ್ದು ಹೋಗ್ಬೇಕು ಮೂಲೆಗೆ ಎಲ್ಲ ಕಟ್ ಮಾಡಲಿಕ್ಕೆ. ಪಡ್ಡು ಮಾಡುವಾಗ ಎಣ್ಣೆ ಎಲ್ಲ ಸಿಡ್ದು ಕೈ ಸ್ವಲ್ಪ ನೋವಾಗಿದೆ, ರಟ್ಟಿದೆ ಎಣ್ಣೆ ಎಲ್ಲ. ಸೊ ನೋಡಿ ಕೈ ನೋವಾಗಿದೆ, ಸ್ವಲ್ಪ ಊದ್ಕೊಂಡಿದೆ. ಮಕ್ಕಳು ಉಪದ್ರ ಕೊಡ್ತಾ ಇದ್ರು, ನೋಡಲಿಲ್ಲ. ಸೊ ಎಣ್ಣೆ ರಟ್ಟು ಬಿಡ್ತು ಎಲ್ಲ ಕೈಗೆ. ಎಷ್ಟು ಊದ್ಕೊಂಡಿದೆ ನೋಡಿ ಇಲ್ಲಿ, ಇದು ನೋಡಿ ಊದ್ಕೊಂಡಿದೆ ಕೈ.
ನಂದು
ಕುಡಿ ನೀರು ಕುಡಿ, ನಿನಗೂ ಅಕ್ಕಿ ಕೊಡ್ಸಿಯಾ ಕುಡಿಲ್ ತಡಿ. ಮನೆಯಿಂದ ಬರುವಾಗ ಸ್ವಲ್ಪ ತಿಂಡಿ ಎಲ್ಲ ತೊಗೊಂಡು ಬಂದಿದೆ, ತಿಂತಾ ಇದ್ದಾರೆ. ಕೊಡು ಅವಳಿಗೆ, ತಗೋ ನೀನೊಂದು ತಗೋ, ಕೊಡು ಸಿಯಾನ ಕೊಡು, ಶಿಯಾನ ಕನ್ಗೆ ಶಂಡಿ ಕನ್ಗೆ ಉದಗ್ದಿ ಶಿಯಾನ ತಿಂತಾ ಇದ್ದಾರೆ ಇಬ್ಬರು. ಕೊಡು ಶಿಯಾನ ಕೊಡು, ತಿನ್ನ. ಸರಿ ಕೂರು, ಈ ಕಡೆ ಕೂರು, ನೆರಳು ಉಂಟು ಈ ಕಡೆ, ಈಚೆ ಬಾ. ಫಸ್ಟ್ ಟೈಮ್ ಬರುವುದು ಸಿಯಾನ ಸ್ಯಾಂಡ್ರಿಯಾ ಇಲ್ಲಿ ಅಲ್ಲ ಸ್ಯಾಂಡ್ರಿಯಾ? ಹಾಂ, ಏ ಈ ಕಡೆ ಕೂರು, ನಾನು ಹೋಗ್ತೇನೆ ಈಗ. ಗ್ಲೌಸ್ಗಳು ನಾ ನಿಂಗಿತ್ತು ಗ್ಲೌಸ್ ಹಾಕೊಂಡಿದ್ದೇನೆ. ಸೊ ಒಂದು ಕೈಗೆ ಮಾತ್ರ ಹಾಕೊಂಡಿದ್ದೇನೆ, ಇನ್ನೊಂದು ಕೈ ನೋವಾಗಿದೆಯಲ್ಲ, ಸೊ ಅದು
ಅಮ್ಮ ಎಣ್ಣೆಕಾಯಿ.
ಚಡಿ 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 ಚಡಿ. ಬಿಸಿಲು ಬಂತು, ಮಾಡಕ್ಕೆ ಮನ್ಸಾಗ್ತಾ ಇಲ್ಲ. ಸೊ ಇನ್ನೂ ಸ್ವಲ್ಪ ಮಾಡಿ ಬರ್ತೀನಿ ಆ ಕಡೆ ಮೂಲೆಯಲ್ಲಿ.
ಅಮ್ಮ ರೋಸ್ ಬೇಕು.
ಇನ್ನು ಸ ಒಂದು ಇನ್ನೊಂದು ದಿವಸ ಮಾಡಿದರೆ ಇದು ಫುಲ್ ಖಾಲಿ ಆಗ್ತದೆ. ಎಲ್ಲ ಕ್ಲೀನ್ ಆಗಿದೆ. ಸೊ ಇನ್ನೂ ಸ್ವಲ್ಪ ಉಂಟು ಮಾಡಬೇಕು. ಎಲ್ಲ ಕ್ಲೀನ್ ಮಾಡಿದ್ವಿ ನೋಡಿ, ಇದೆಲ್ಲ ಕಟ್ ಮಾಡಿದ್ವಿ. ಇಲ್ಲಿ ಇಲ್ಲಿ ಕಟ್ ಮಾಡಿದ್ರು ಹಸ್ಬೆಂಡು. ಸೊ ನಾನೆಲ್ಲ ತೆಗ್ದು ತೆಗೆದು ಹಾಕಿದೆ ನೋಡಿ, ಕ್ಲೀನ್ ಆಯಿತು ಇಲ್ಲೆಲ್ಲ. ಸೊ ಈಗ ರೂಮ್ ಕ್ಲೀನ್ ಮಾಡ್ತಾ ಇದ್ದಾರೆ, ಕಟ್ ಮಾಡ್ತಾ ಇದ್ದಾರೆ ಎಲ್ಲ. ನಾನೆಲ್ಲ ತೆಗೆದು ತೆಗೆದು ಆ ಕಡೆ ಹಾಕಿದೆ, ಅವ್ರು ಕಟ್ ಮಾಡ್ತಾ ಇದ್ದಾರೆ ನೋಡಿ. ಅಲ್ಲಿ ಕಟ್ ಮಾಡ್ತಾ ಇದ್ದಾರೆ ನೋಡಿ. ದೊಡ್ಡದು ಮರ ಇದೆ, ಸೊ ಇದಕ್ಕೆ ಇನ್ನೂ ತುಂಬ ದಿನ ಬೇಕು ಕಟ್ ಮಾಡಲಿಕ್ಕೆ ನೋಡಿ ಒಳಗೆ.
ನಾನು ಒಳಗೆ ಹೋದರೆ ಈಗ ಸ್ಯಾಂಡ್ರೆ ಕೂಡ ಬರ್ತಾರೆ ನೋಡಿ, ಅಲ್ಲಿ ಮಲಗಿದ್ದಾರೆ, ಆಟ ಆಡ್ತಾ ಇದ್ದಾರೆ. ಅದಕ್ಕೆ ನಾನು ಹೋಗ್ತಾ ಇಲ್ಲ. ಸೊ ಅಲ್ಲಿ ಅಲ್ಲಿದೆ ನೋಡಿ, ಅಲ್ಲಿ ಮೂಲೆಗೆ ಮತ್ತೆ ಹೋಗಬೇಕು. ಮತ್ತೆ ಹೋಗಿ ಅದನ್ನು ಕಟ್ ಮಾಡ್ತೇವೆ ಇಲ್ಲಿವರೆಗೆ ಅದೆಲ್ಲ. ಸೊ ಇದು ಇನ್ನು ಬಿಸಿಲು ಬಿದ್ದರೆ ಒನ್ ಬೆಂಕಿ ಕೊಡಲಿಕ್ಕೆ ಅಲ್ಲಿ ಕಟ್ ಮಾಡಿ ನಾನೆಲ್ಲ ಬಂದಿದ್ದೇನೆ. ಸೊ ಬಿಸಿಲು ಬಿದ್ದರೆ ಅದನ್ನು ಬೆಂಕಿ ಕೊಡಲಿಕ್ಕೆ. ಇನ್ನು ನೆಕ್ಸ್ಟು ಆ ರೂಮ್ಗೆ ಹೋಗಲಿಕ್ಕೆ ಈಗ ಇದು ಮುಗಿಸ್ಕೊಂಡು. ಕೂರಿ ಪುತ್ತ, ಅಲ್ಲೇ ಕೂರಿ, ಅಲ್ಲೇ ಕೂರಿ, ಒಂದು ಕಡೆ ಕೂರಿ ಸುಮ್ಮನೆ. ಎಂತಾಯಿತು? ಹಾಂ ಹಾಂ ತಾತಿ ಆತಾಯ ತಾತಿ ಕರ್ ಓಶ್ ತಾತಿ ಕರ್ ಓಶ್. ಹಾಂ ಮಗಿರ್ಕಾಲೆ ನಿದ್ದೆ ಬರ್ತದಂತೆ, ಮಲಗಿ ಅಂತ ಹೇಳ್ತಾ ಇದ್ದೀನಿ. ತಾತಿ ಕರ್ತಾಯ್
ಮತ್ತೆ ಸಹ
ಹಾಂ ಸುಂದೆ ತೆಂತು ಅಂತೂ ನರ್ಪಿ ಒಂದಿ
నాకు ಬೊಟ್ಲಿ ರೂಪಾಯಿ ಅಂತ ಎಬ್ಯಾಸ ಎಬ್ಯಾಸ ಪಿ ಬೊಟ್ಲಿ ಪಿ ಏ ಬೊಟ್ಲಿ
ಬೊಟ್ಲಿ ರೂಪಾಯಿ ಒಂದಿ ಬಿಡು. ಮತ್ತು ಅದಕ್ಕೂ ಸ್ವಲ್ಪ ಜಾಸ್ತಿ ನೀರು ಬೇಕಾಗ್ತದೆ. ಸ್ವಲ್ಪನೇ ನೀರು ತಂದಿದ್ದೇವೆ ನಾವು. ಇದ್ದೇವೆ ಸ್ವಲ್ಪ ಸುಸ್ತಾಯ್ತು ಅದಕ್ಕೆ. ಎಷ್ಟು ಒಂಬತ್ತು ಹತ್ತು ಗಂಟೆಗೆ ಬಂದಿದ್ದೇವಲ್ಲ ಮನೆಯಿಂದ, ಒಂಬತ್ತುವರೆಗೆ ಹತ್ತು ಗಂಟೆಗೆ ಬಂದಿದ್ದೇವೆ. ಈಗ ಎಷ್ಟಾಯ್ತು ಟೈಮು? ಸೊ ಹನ್ನೊಂದು
ಉಪ್ಪುರು ಸಿಯದಾಯ್.
ಹನ್ನೊಂದು ಆಯ್ತು. ಹನ್ನೊಂದು ಹನ್ನೊಂದು ಕಾಣೋದಿಲ್ವಂತ. ಹನ್ನೊಂದು ಗಂಟೆ ಆಯ್ತು ಈಗ. ಇನ್ನೂ ಅವ್ರು ಕಟ್ ಮಾಡ್ತಾರೆ, ಹೋಗಿ ತೆಗೆದು ತೆಗೆದು ಈ ಕಡೆ ಹಾಕಬೇಕು. ನಾನು ಹಾಕಿದ್ದು ನೋಡಿ, ಅದೆಲ್ಲ ತೋರಿಸ್ತೇನೆ. ರಾಶಿ ಮಾಡೋದು ಅವೆಲ್ಲ ತೆಗ್ದು ಒಂದೇ ಕಡೆ ರಾಶಿ ಮಾಡ್ತೇನೆ. ಅವರೆಲ್ಲ ಕಟ್ಟು ಕಟ್ಟು ಮಾಡಿ ಕೊಡ್ತಾರೆ, ಕೆಲವೊಂದು ನಾನು ಕಟ್ ಮಾಡ್ತೇನೆ. ಈಚೆ ಬನ್ನಿ, ಈಚೆ ಬನ್ನಿ, ಎಲ್ಲರೂ ಈಚೆ ಬನ್ನಿ, ಇಬ್ಬರು ಬನ್ನಿ ಈಚೆ. ಅವರದ್ದು ಕೆಲಸ ಜಾಸ್ತಿ ಇಲ್ಲಿ, ಅಕ್ಕ ತಂಗಿದು, ಶಿಯಾನಂದು ಶಾಂಡಿದು. ಕೆಲಸ ಎಲ್ಲ ಮಾಡಿ ಈಗ ಬಂದು ಕೂತಿದ್ದೇವೆ ಡೆಸಿಟಾಗಳ ಮನೆಯಲ್ಲಿ. ಸುಸ್ತಾಯ್ತು, ಬಿಸಿಲು ಬಂತು ಅದಕ್ಕೆ. ಮಾಯ ಕೂತಿದ್ದಾರೆ ನೋಡಿ. ಟಿವಿ ಟಿವಿ ನೋಡ್ತಾ ಇದ್ದಾರೆ ಟಾಮಿ. ನೋಡಿ ನೋಡಿ ಟಾಮಿ ನೋಡಿ, ಟಾಮಿದು ಮೂಗು ನೋಡಿ ಎಷ್ಟು ದೊಡ್ಡದಿದೆ. ಹೂವಿನ ಗಿಡ ತಗೊಳ್ತೇವೆ ಈಗ, ಸ್ವಲ್ಪ ಮನೆಗೆ ಕೊಂಡೋಗ್ತೇನೆ. ನೋಡಿ ಎಷ್ಟು ಚಂದ ಆಗಿದೆ, ಕೊಂಡೋಗುವ ಲೆಮನ್. ಅಲ್ಲಿ ನೋಡಿ, ಅದು ನಮ್ಮ ಸೈಟ್ ಕ್ಲೀನ್ ಮಾಡಿ ಬಂದ್ವಿ. ಇಲ್ಲಿ ನಿಂತಿದ್ದೇನೆ, ಸೊ ಕೊಂಡೋಗುವ ಸ್ವಲ್ಪ ಹೂವಿನ ಗಿಡ ಎಲ್ಲಿ ಉಂಟು. Welcome.
ಹೇಳು, ಸ್ಪೆಲ್ಲಿಂಗ್ ಹೇಳೋದನ್ನ. ಡಬ್ಲು.
ಡಬಲ್ ಬ್ಯಾಟ್ರಿ ಇದೆಯಲ್ಲ ಮಿಂಚಿ ಒಳ್ಳೆ ಜಲ.
ಅಪ್ಕರ್ ಪುತ್ತ.
ಬಾಕ್ಸ್ ಮೆಲ್ತದಕ್ಕ ವೈರ್ ಲಾಗುನು ಯಾವ.
ಸ್ಯಾಂಡಿ ಊಟ ಮಾಡ್ತಾಳೆ. ಊಟ ಮಾಡು, ಊಟ ಮಾಡು. ಚೆನ್ನಾಗಿ ಸೈಟಿಂದ ಸುಸ್ತಾಯಿತು ನನಗೆ, ಕೆಲಸ ಮಾಡಿ ಮಾಡಿ ಮಾಡಿ. ಸ್ವಲ್ಪ ಮಲಗ್ತೇನೆ, ಮತ್ತೆ ವಿಡಿಯೋ ಮಾಡ್ತೇನೆ. ಇವತ್ತು ಸಂಡೇ ಅಲ್ಲ, ಹಾಗೆ ಖಾಲಿ ಇರ್ತಾರೆ ಮನೆಯಲ್ಲಿ, ಅದಕ್ಕೆ ಹೋಗಿ ಬಂದ್ವಿ. ಮತ್ತು ಅಲ್ಲಿ ಕಸಿನ್ ಇವರು, ನನ್ನ ಹಸ್ಬೆಂಡ್ ಅವರ ಚಿಕ್ಕಪ್ಪ ಅವರ ಮನೆಗೆ ಹೋಗಿ ಹೋಗಿದ್ವಿ. ಅಲ್ಲಿ ಊಟ ಎಲ್ಲ ಮಾಡ್ಕೊಂಡು ಬಂದ್ವಿ. ಊಟ ಮಾಡ್ಕೊಂಡು ಹೋಗಿ ಹೋಗಿ ಅಂದರು, ಸೊ ಊಟ ಮಾಡ್ಕೊಂಡು ಬಂದ್ವಿ. ಈಗ ಊಟ ಮಾಡಿ ಅಲ್ಲಿ ಮಾಡಿ ಬಂದಿದ್ದೀವಲ್ಲ, ಸ್ವಲ್ಪ ನಿದ್ದೆ ಮಾಡ್ತೇನೆ, ಸುಸ್ತಾಯಿತು. ಮಲಗಿದ್ರು ಅವರೆಲ್ಲ, ನಾನು ಕೂಡ ಮಲಗ್ತೇನೆ. ಸ್ಯಾಂಡಿ ನಿದ್ದೆ ಬರ್ತದೆ. ಸೊ ಇವತ್ತಿನ ಲಾಗ್ ಇಷ್ಟು ಆಗಿತ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ, ಅಲ್ಲಿವರೆಗೆ ಬಾಯ್ ಬಾಯ್. ನಿದ್ದೆ ಮಾಡುವ.
ನಿದ್ದೆ ಮಾಡಲ್ಲ.